ಸದ್ಯ ರಾಜ್ಯದಲ್ಲಿ ಆಡಳಿತದಲ್ಲಿರೋದು ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ ಪಕ್ಷ ಈ ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದಲ್ಲಿ ಈ ಬಾರಿ ಮೋಡಿಯನ್ನ ಮಾಡಬಹುದಾ ಎನ್ನುವಂಥ ಲೆಕ್ಕಾಚಾರ. ಹಾಗೆಯೇ ಪಕ್ಷದ ಪ್ಲಸ್ ಪಾಯಿಂಟ್ ಏನಾಗಬಹುದು ಪಕ್ಷಕ್ಕೆ, ಒಂದ್ ವೇಳೆ ಕಾಂಗ್ರೆಸ್ ಈ ಕ್ಷೇತ್ರದಲ್ಲಿ ಗೆತ್ತು ಅಂತ ಹೇಳಿದ್ರೆ ಯಾವೆಲ್ಲ ಅಂಶಗಳಿಂದ ಗೆಲುವನ್ನ ಸಾಧಿಸಬಹುದು, ಹಾಗೇನೆ ಒಂದ್ ವೇಳೆ ಕಾಂಗ್ರೆಸ್ ಇದೇ ಕ್ಷೇತ್ರದಲ್ಲಿ ಸೋಲ್ತು ಅಂತ ಹೇಳಿದ್ರೆ ಯಾವೆಲ್ಲ ಅಂಶಗಳಿಂದ ಸೋಲ್ತು ಅಂತ ಹೇಳಿ. 2009ರ ಮೊದಲ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಇಲ್ಲಿ HT Sangliana ಸ್ಪರ್ಧೆಯನ್ನ ಮಾಡಿದ್ರು. ಹಾಗಾದ್ರೆ ಕಾಂಗ್ರೆಸ್ ಪಕ್ಷದ ಪ್ಲಸ್ ಅಂಡ್ ಮೈನಸ್ಗಳು ಏನು ನೋಡ್ತಾ ಹೋಗೋದಾದ್ರೆ, ಕ್ಷೇತ್ರದಲ್ಲಿ ಕಾಂಗ್ರೆಸ್ ಶಾಸಕರ ಪ್ರಭಾವ ಇದೆ, 5 ಕಾಂಗ್ರೆಸ್ ಶಾಸಕರಿದ್ದಾರೆ, 3 ಸಚಿವರ ಬಲ ಇದೆ, ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳು ಕೈ ಹಿಡಿಬಹುದಾ, ಕಾಂಗ್ರೆಸ್ ಸರ್ಕಾರದ ಆಡಳಿತ ಇದೆ, ಇದೆಲ್ಲವೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಪ್ಲಸ್ ಪಾಯಿಂಟ್ ಆಗುವಂತ ಅಂಶಗಳು. ಹಾಗೆಯೇ ಕಾಂಗ್ರೆಸ್ ಪಕ್ಷಕ್ಕೆ ಯಾವೆಲ್ಲ ಮೈನಸ್ ಅಂಶಗಳಿವೆ, ಮೈನಸ್ ಪಾಯಿಂಟ್ಗಳು ಆಗಬಹುದು, ಹಿನ್ನಡೆ ಆಗುವಂತ ಅಂಶಗಳು ಏನು ನೋಡ್ತಾ ಹೋಗೋದಾದ್ರೆ, ಕುಟುಂಬ ರಾಜಕಾರಣ ಮಾಡ್ತಾರೆ ಎನ್ನುವಂಥ ದೊಡ್ಡ ಮಟ್ಟದ ಆರೋಪ. ಈ ಬಾರಿ ಟಿಕೆಟ್ ಅನ್ನ ಕೊಟ್ಟಿದ್ ನೋಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ. ಹಿಂದೂ ವಿರೋಧಿ ಅಲೆ ಇದೆ, ಹೀಗಾಗಿ ಇದು ಕೂಡ ಹಿನ್ನಡೆ ಆಗುತ್ತೆ. ಒಟ್ಟು 3 ಸಚಿವರ ಬಲ ಇದೆ, 5 ಕಾಂಗ್ರೆಸ್ನ ಶಾಸಕರಿದ್ದಾರೆ ಈ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ. ಆದ್ರೂ ಕೂಡ ಹಿಂದೂ ವಿರೋಧಿ ಸರ್ಕಾರ ಎನ್ನುವಂತ ಹಣೆಪಟ್ಟಿ, ಜನರು ಮಾಡ್ತಾ ಇರುವಂತ ಆರೋಪ, ಮತದಾರರು ಮಾಡ್ತಾ ಇರುವಂತ ಆರೋಪ, ಈ ಎಲ್ಲ ಅಂಶಗಳು ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಹಿನ್ನಡೆಯನ್ನ ಉಂಟು ಮಾಡುವಂತ ಎಲ್ಲ ಸಾಧ್ಯತೆಗಳು ಕೂಡ ಇವೆ. ಗಮನಿಸಿದ್ರಿ, ರಾಜ್ಯದಲ್ಲಿ ಆಡಳಿತದಲ್ಲಿರುವಂತ ಪಕ್ಷ ಕಾಂಗ್ರೆಸ್ನ ಪ್ಲಸ್ ಅಂಡ್ ಮೈನಸ್ಗಳನ್ನ, ಹಾಗೆಯೇ ಬಿಜೆಪಿ ಪಕ್ಷದ ಪ್ಲಸ್ ಅಂಡ್ ಮೈನಸ್ಗಳು ಏನು? ಎಸ್, ಅಲ್ಲಿನ ಸ್ಥಳೀಯರು ಹಾಗೇನೆ ಕಾಂಗ್ರೆಸ್ನ ಮುಖಂಡರು, ಕಾರ್ಯಕರ್ತರು ಮಾತನಾಡಿದ್ದಾರೆ ಈ ಕ್ಷೇತ್ರದ ಬಗ್ಗೆ. ಅವರು ಏನ್ ಹೇಳಿದ್ದಾರೆ ಬನ್ನಿ ನೋಡೋಣ.
ಜನರಲ್ ಎಲೆಕ್ಷನಲ್ಲಿ ನಾವು ಯಾರನ್ನ ತರೋಣ, ನಮ್ಮ ಗೌರ್ಮೆಂಟ್ ಏನಾಗಿರಬೇಕು, ನಮ್ಮ ಗೌರ್ಮೆಂಟ್ ಯಾವ ಥರ ಇರಬೇಕು, ಸೊ ನಮ್ಮ ಮಕ್ಕಳಿಗೆ ಫ್ಯೂಚರ್ ಹೆಂಗಿರಬೇಕು, ನಮ್ಮ ಕಂಟ್ರಿ ಯಾವ ಥರ ಮುಂದುವರಿಸ್ಬೇಕು, ಎಕನಾಮಿಕಲಿ ಯಾವ ಥರ ಬರಬೇಕು ಅಂತ ನಾವೆಲ್ಲ ಯೋಚನೆ ಮಾಡಿ ಅದನ್ನು ಡಿಸೈಡ್ ಮಾಡ್ತೀವಿ. ಬಟ್ ಈಗ ನಮಗೆ ಸೆಂಟ್ರಲಿಂದ ನಮ್ಮ ಮನ್ಸೂರ್ ಅಲಿ ಖಾನ್ ಅಂತ ನಿಲ್ಸಿದ್ದೀವಿ ನಾವು. ಸೊ ಅವ್ರು ಏನಾಗಿದೆ ಅಂದರೆ, ಅವ್ರು is A good educationist, ಮತ್ತು ಈ ಡೆಲ್ಲಿ ಪಬ್ಲಿಕ್ ಸ್ಕೂಲ್ಗೆ ಚೇರ್ಮನ್ ಅವರು. ಅವ್ರು ನಾನ್ ಕರಪ್ಟ್ ಅವರು. ಅವ್ರ ತಂದೆನೂ ನಮ್ಮ ಇದು ಕರ್ನಾಟಕ ಇದು ಸ್ಪೀಕರ್ ಆಗಿದ್ದರು. ಸೊ ಅವ್ರು non corrupt, is a good education. ಅವ್ರು ಆ ಥರ ಒಬ್ಬರು ಬಂದರೆ ನಮಗೆ ನಮ್ಮ ಕ್ಷೇತ್ರಕ್ಕೆ ಒಳ್ಳೇದಾಗುತ್ತೆ ಅಂತ ನನ್ನ ಅಭಿಪ್ರಾಯ. ಆಮೇಲೆ ಇನ್ನೊಂದು ಏನಂದರೆ, ಈ ಇವರು ಯಾರು ಮನ್ಸೂರ್ ಅಲಿ ಖಾನ್ ಕ್ಲೀನ್ ಹ್ಯಾಂಡ್. ನಾವು ಹೇಳೋದೇನೆಂದರೆ ಅವರು ಕ್ಲೀನ್ ಹ್ಯಾಂಡ್ ಅವರು. ಸೊ ಅವ್ರ ಹತ್ರ ನಾವು ಯಾವುದೇ ಒಂದು ಹೆಲ್ಪ್ ಕೇಳಿದ್ರು ನಾವು ಮಾಡಬಲ್ಲವರು, ಅವ್ರು ಮಾಡೋಕ್ಕಾಗುತ್ತೆ, ಅವ್ರನ್ನ ಮಾಡಬಹುದು. ಯಾಕೆಂದರೆ ನಾವು ಅವ್ರ ಹತ್ರ ಸುಮಾರು ಹೆಲ್ಪ್ಗಳು ಕೇಳಿದ್ದೀವಿ, ಬೋರ್ವೆಲ್ಗಳು ಹಾಕಿದ್ದಾರೆ, ಕೆಲವೊಂದು ಒಳ್ಳೆ ಒಳ್ಳೆ ಕೆಲಸಗಳು ಮಾಡಿದ್ದಾರೆ. ಸೊ ಇನ್ನು ಮುಂದೆ ಅವ್ರು ಗೆದ್ದು ಬಂದರೆ ಇನ್ನೂ ಒಳ್ಳೆ ಕೆಲಸಗಳು ನಮ್ಮ ಕ್ಷೇತ್ರಕ್ಕೆ ಆಗುತ್ತೆ ಅಂತ ನಿಮ್ಮೆಲ್ಲರೂ ಹೇಳ್ತಾ ಇದ್ದೀನಿ.
Mr. Mansoor Ali Khan is a very well-known person in the society, who is a very well-educated person and an educationist too.
Mr. Mansoor Ali Khan is always known for his simplicity and his social activities. Dear friends, as all of you all know, we need very well educated people to contest elections because as after BJP coming into power, there are a lot of problems that we have faced. Girls have no security, and especially when it comes to religion, Christians and Muslims are
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.